ನಿಮ್ಮ ಜೊತೆ ಸರ್ಕಾರ ಮಾಡಿ 14 ತಿಂಗಳು ನನ್ನ ಪಕ್ಷ ನಾಶ ಮಾಡ್ಲಿಕ್ಕೆ ಕೊಟ್ರಿ ನೀವು. ಇವತ್ತು 15-18 ವರ್ಷಗಳಾದರೂ ನನ್ನ 20 ತಿಂಗಳ BJPಯ ಜೊತೆಗೂಡಿ ಸರ್ಕಾರ ಮಾಡಿದಂಥದ್ದನ್ನ ನನಗೆ ಆ ಶಕ್ತಿಯನ್ನು ತುಂಬಲಿಕ್ಕೆ BJP ಪಕ್ಷದ ಪ್ರಮುಖವಾದಂಥ ಅವತ್ತಿನ ತೀರ್ಮಾನಗಳೇನಿದೆ ನನ್ನನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ. ಇವತ್ತು ನಾನು ಬದುಕಿರತಕ್ಕಂಥದ್ದು, ನನ್ನ ಪಕ್ಷ ಉಳಿಸ್ಕೊಂಡಿದ್ದು ಆ ಶಕ್ತಿಯನ್ನು ಅವತ್ತು BJPಯ ಮೈತ್ರಿ ಸರ್ಕಾರ ಮಾಡಿದ್ರಿಂದ ಉಳಿಸ್ಕೊಂಡಿದ್ದೇನೆ. JDS ಕಾರ್ಯಕರ್ತರ ಭವಿಷ್ಯ ಏನಾಗುತ್ತೆ? ಬನ್ನಿ ನನ್ನ ಪಕ್ಷಕ್ಕೆ, ಬನ್ನಿ ನನ್ನ ಪಕ್ಷಕ್ಕೆ. ಯಾವ JDS Karnataka ರಾಜ್ಯದಲ್ಲಿ ವಿಶೇಷವಾಗಿ ಹಳೆ ಕರ್ನಾಟಕ ಭಾಗದಲ್ಲಿ ಸದೃಢವಾಗಿ ಬೆಳೆದಿತ್ತು, ಆ ಶಕ್ತಿಯನ್ನು ಉಳಿಸ್ಕೊಂಡಿದ್ವು. ನಿಮ್ಮ ಕುತಂತ್ರದ ರಾಜಕಾರಣದಿಂದ ಸರ್ಕಾರ ಮಾಡಬೇಕು, ಜನ ತಿರಸ್ಕಾರ ಮಾಡಿದ್ರು ನಿಮ್ಮನ್ನ. ಸರ್ಕಾರ ಏನು ನಡೆಸಿದ್ರಿ, ನಿಮ್ಮನ್ನ ಜನ ಅವತ್ತು ಅಧಿಕಾರದಿಂದ ತಿರಸ್ಕಾರ ಮಾಡಿ ಹೊರಗಿಟ್ರು. ಅಂಥ ಸನ್ನಿವೇಶದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ಸರ್ಕಾರ ರಚನೆ ಮಾಡಬೇಕು ಅಂತ ಹೇಳಿ ನಮ್ಮನ್ನು ಎಳೆದೋದು. ಇವತ್ತು ನೈತಿಕತೆ ಬಗ್ಗೆ ಚರ್ಚೆ ಮಾಡ್ತಿರಲ್ಲ, ಜಾತ್ಯತೀತ ಬಗ್ಗೆ ಚರ್ಚೆ ಮಾಡ್ತಿರಲ್ಲ, ನಮ್ಮನ್ನು BJP B team B team ಅಂತ ಹೇಳ್ದಂತಾರೆ ನೀವು. ಕಳಿಸ್ದವರೇ ನೀವು ನಮ್ಮನ್ನು BJPಗೆ. ಅಫಿಷಿಯಲಾಗಿ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಪಾಪ ಸಲಹೆ ಕೊಟ್ಟಿರೋರೇ ನೀವು ನಮಗೆ. ಇವತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಲಿಕ್ಕೆ ಬನ್ನಿ ಕಾಂಗ್ರೆಸ್ಗೆ, ಬನ್ನಿ ಕಾಂಗ್ರೆಸ್ಗೆ ಅಂತ ಏನು ಶಿವಕುಮಾರ್ ಹೇಳ್ತಾ ಇದ್ದೀರಿ, ನನ್ನ ಕಾರ್ಯಕರ್ತರು ನಿಮ್ಮಿಂದ ರಕ್ಷಣೆ ಪಡೀತಕ್ಕಂಥ ದುಸ್ಥಿತಿಗೆ ಬಂದಿಲ್ಲ. ನಿಮ್ಮನ್ನು ನಂಬಿ ಅವತ್ತು ಸರ್ಕಾರದಲ್ಲಿ ನಾವು ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ಕೈ ಜೋಡಿಸಿದಾಗ ಯಾವ ರೀತಿ ನಡೆಸ್ಕೊಂಡಿದ್ದೀರಿ ಗೊತ್ತಿದೆ, ನನಗೂ ಗೊತ್ತಿದೆ. 20 ತಿಂಗಳು ನಾನು BJP ಜೊತೆ ಸರ್ಕಾರ ಮಾಡಿದಾಗ ಈ ರಾಜ್ಯದಲ್ಲಿ ಒಬ್ಬ kumaraswamy ಒಬ್ಬ ಸಾಮಾನ್ಯ ವ್ಯಕ್ತಿ. ಇವತ್ತು 15-18 ವರ್ಷಗಳಾದರೂ ನನ್ನ 20 ತಿಂಗಳ BJPಯ ಜೊತೆಗೂಡಿ ಸರ್ಕಾರ ಮಾಡಿದಂಥದ್ದನ್ನು ನನಗೆ ಆ ಶಕ್ತಿಯನ್ನು ತುಂಬಲಿಕ್ಕೆ BJP ಪಕ್ಷದ ಪ್ರಮುಖವಾದಂಥ ಅವತ್ತಿನ ತೀರ್ಮಾನಗಳೇನಿದೆ ನನ್ನನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ. ಇವತ್ತು ನಾನು ಬದುಕಿರತಕ್ಕಂಥದ್ದು, ನನ್ನ ಪಕ್ಷ ಉಳಿಸ್ಕೊಂಡಿದ್ದು ಆ ಶಕ್ತಿಯನ್ನು ಅವತ್ತು BJPಯ ಮೈತ್ರಿ ಸರ್ಕಾರ ಮಾಡಿದ್ರಿಂದ ಉಳಿಸ್ಕೊಂಡಿದ್ದೇನೆ. ನಿಮ್ಮ ಜೊತೆ ಸರ್ಕಾರ ಮಾಡಿ 14 ತಿಂಗಳು ನನ್ನ ಪಕ್ಷ ನಾಶ ಮಾಡಲಿಕ್ಕೆ ಕೊಟ್ರಿ ನೀವು.